ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಹಾಗಾಗಿ ರಾತ್ರಿ ಅಡಿಗೆಗೆ ಈಗ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಒಂದು ಮ ಹೊಸ recipe ಮಾಡ್ತಾ ಇದ್ದೇನೆ, ಅಂದರೆ mushroom sukka ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಅದು ರೆಡಿಮೇಡ್ ಪೌಡ್ರ್ ಒಂದಿತ್ತು, ನಮ್ಮ ಮನೆಯವ್ರು ತಂದಿದ್ದರು. ಚಿಕನ್ ಆದರೂ ಮಾಡು ಅಥವಾ mushroom ಆದರೂ ಮಾಡು ಅಂತ ಹೇಳಿದರು. ಸೊ ಇವತ್ತು mushroom ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಚಿಕ್ಕಮ್ಮ ಅವರು ಬರ್ತಾರೆ, ಹಾಗಾಗಿ ಅವರು ಕುಚ್ಚಲಕ್ಕಿ ಊಟ ಮಾಡ್ತಾರೆ. ಸೊ ಕುಚ್ಚಲಕ್ಕಿ ಅನ್ನಕ್ಕೆ ಸುಕ್ಕ ಚೆನ್ನಾಗಾಗ್ತದೆ ಅಂದ್ಕೊಂಡು ಇವಾಗ ಸುಕ್ಕ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಿನ್ನೆ ಚಿಕ್ಕಮ್ಮ ಅವರು ಬಂದಿದ್ದರು. ಸೊ ಅವ್ರ ಜೊತೆ ನನ್ನ ಮಗ ಹೋಗಿದ್ದಾನೆ, ಹೋಗಲೇಬೇಕು ಅಂತೇಳಿ ಹಠ ಮಾಡಿ ಹೋಗಿದ್ದಾನೆ. ಹಾಗಾಗಿ ತುಂಬ ದಿನದಿಂದ ಹೇಳ್ತಿದ್ದ ಚಿಕ್ಕಮ್ಮ ಮನೆಗೆ ಹೋಗ್ತೇನೆ ಅಂತ ಹೇಳಿ, ಕಳಿಸಿರ್ಲಿಲ್ಲ. ಇವತ್ತು ಕೂಡ ಚೊರೆ ಮಾಡಿದ್ದ, ರೆಡಿ ಆಗಿಬಿಟ್ಟಿದ್ದ. ಸೊ ಹಾಗಾಗಿ ಹೋಗಲಿ ನೋಡೋಣ ಅಂತೇಳಿ ಕಳಿಸಿದ್ದೆ. ಹಾಗಾಗಿ ಇವತ್ತು ವಾಪಸ್ ಕರ್ಕೊಂಡು ಬರ್ತಾ ಇದ್ದಾರೆ. ಅವನಂತೂ ಅವನಿಗಂತೂ ಬರೋಕ್ಕೆ ಮನಸ್ಸಿಲ್ಲ, ಅಲ್ಲೇ ಇರ್ತೇನೆ ಅಂತಾನೆ. ಯಾಕಂದರೆ ಅವರು ನನಗೆ ಗೊತ್ತಿತ್ತಲ್ವ, ತುಂಬ ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅವನಿಗೆ ಇನ್ನೇನು ಬೇಕು, ಆರಾಮಾಗಿರ್ತೇನೆ. ನಾನಾದರೂ ಒಂದೆರಡು ಪೆಟ್ಟು ಕೊಡ್ತೇನೆ, ಬಟ್ ಅವ್ರು ಪೆಟ್ಟು ಕೊಡಲ್ಲ. ಸೊ ಹಾಗೆಯೇ ನೋಡಿ, ಇದೇ ಮಸಾಲ, ಸುಕ್ಕ ಮಸಾಲ ಇದೇನು ನಮ್ಮ ಮನೆಯವ್ರು ತಂದಿದ್ದರು, ಒಂದು ಪ್ಯಾಕೆಟ್ ತಂದಿದ್ದರು. ಸೊ ಹಾಗಾಗಿ ನಾನು ಮಾಡೋಣ ಅಂದ್ಕೊಂಡೆ, ಬಟ್ ಅದು ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನೆಕ್ಸ್ಟ್ ಕೂಡ ನಾನು ಅದನ್ನು ತಂದು ಚಿಕನ್ ಕೂಡ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ತುಂಬ ಈಸಿಯಲ್ಲಿ ಚಿಕನ್ ಸುಕ್ಕ ಮಾಡ್ಬೋದು. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ನಂತರ ಬೆಳ್ಳುಳ್ಳಿ, ನಂತರ ಕರಿಬೇವು, ಹಾಗೆ ಒಂದು ದೊಡ್ಡ ಈರುಳ್ಳಿ ಎಲ್ಲವನ್ನು ಸಹ ಕಟ್ ಮಾಡಿ ಹಾಕಿದ್ದೇನೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಮಗಚಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಗಚಿದ್ರೆ ಬೇಗನೆ ಕೆಂಪು ಆಗ್ತದೆ ಆನಿಯನ್ನ. ಹಾಗಾಗಿ ಒಂದು ಸ್ವಲ್ಪ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಫ್ರೈ ಮಾಡ್ತಾ ಇದ್ದೇನೆ ಇವಾಗ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಇದು ಅಂಗಡಿಯಿಂದ ತಂದಿದ್ದು, ನೀವು ಬೇಕಿದ್ರೆ ಮನೇಲಿ ಮಾಡಿದ್ರೆ ದಿನ ತುಂಬ ಚೆನ್ನಾಗಿ ಫ್ಲೇವರ್ ಇರ್ತದೆ. ಸೊ ಅದು ಕೂಡ ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ಟೊಮೆಟೊ ಹಾಕ್ತಿದ್ದೇನೆ. ದೊಡ್ಡ ಟೊಮೆಟೊನೇ ಹಾಕ್ತಾ ಇದ್ದೇನೆ. ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲವೂ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಅರಿಶಿನ ಹಾಕ್ಕೊಬೇಕು. ಅರಿಶಿನ ಹಾಕಿದ ನಂತರ ಒಂದು ಸ್ವಲ್ಪ ಮಗ್ಚಿಬಿಟ್ಟು mushroom ಏನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಅದನ್ನು ಹಾಕ್ಕೊಬೇಕು. mashroom ನ ನಾನು ಮೊದಲೇ ತೊಳೆದು ನಂತರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇಲ್ಲಾಂದರೆ ನೀರು ಹೀರ್ಕೊಳ್ತದೆ mushroom. ಹಾಗಾಗಿ ಮೊದಲೇ ನಾವು ಅದನ್ನು ಕಟ್ ಮಾ ತೊಳೆದ್ಬಿಟ್ಟು ನಂತರ ಕಟ್ ಮಾಡಿ ಇಟ್ಕೊಬೇಕು.
mushroom ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಗ್ಚಿಬಿಟ್ಟು ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಬೇಗ ಬೇಯ್ತದೆ mushroom. ನಂತರ mashroom ಇಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ mushroom ನೀರು ಬಿಟ್ಕೊಳ್ತದೆ ಬೇಗನೆ. ನೀರು ಹಾಕಿದರೆ ಜಾಸ್ತಿನೇ ನೀರು ಬಿಟ್ಕೊಳ್ತದೆ. ಹಾಗಾಗಿ mushroom ಬೆಂದ ನಂತರ, mushroom ಬೇಗನೆ ಬೇಯ್ತದೆ ಅಂತ ಹೇಳಿದ್ನಲ್ವ, mushroom ಬೆಂದ ನಂತರ ನೋಡಿ ಸುಕ್ಕ ಪೌಡ್ರ್ ಇದೆ ಅಲ್ವ, ಅದನ್ನು ಹಾಕ್ಕೊಳ್ಳೋದು. ಮಾತ್ರ ಖಾರ ಇರ್ತದೆ ಪೌಡ್ರು, ನೋಡ್ಕೊಂಡು ಹಾಕಿ. ನಾನು ಮಾಡಿದ್ದು ಸ್ವಲ್ಪ ಖಾರನೇ ಆಯಿತು, ನಂಗೆ ಅಷ್ಟೊಂದು ಗೊತ್ತಾಯ್ ಗೊತ್ತಿರಲಿಲ್ಲ ಅಷ್ಟು ಖಾರ ಇರ್ತದೆ ಅಂತ. ಸೊ ಚಿಕನಿಗೆ ಪರ್ಫೆಕ್ಟ್ ಆಗಿರ್ತದೆ, ತರಕಾರಿಗೆ ಸ್ವಲ್ಪ ಖಾರ ಜಾಸ್ತಿ ಅಂತ ಅನಿಸ್ತದೆ. ಸೊ ನಾನು ಮಶ್ರೂಮಿಗೆ ಆ ಸುಕ್ಕ ಮಸಾಲೆ ಎಲ್ಲ ಹಾಕಿ ನಂತರ ಚ ಇನ್ನೊಂದು ಸ್ವಲ್ಪ ಬೇಯೋಕ್ಕೆ ಬಿಟ್ಟೆ, ಮಸಾಲೆ ಎಲ್ಲ ಹೀರ್ಕೊಳ್ಳಿ ಅಂತ ಹೇಳಿ. ಹಾಗೆಯೇ ಇದು ತವಾ ನೋಡಿ, ಮಣ್ಣಿನ ತವಾ ನಮ್ಮ ಮನೆಯವ್ರು ತಂದಿದ್ದರು, ಫಿಫ್ಟಿ ರುಪೀಸ್ ಅಂತೆ. ಸೊ ಹಾಗಾಗಿ ತಂದಿದ್ದರು. ಇದನ್ನು ನಾನು ಸ್ವಲ್ಪ ಹೊತ್ತು ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೆ, ಏನಾದ್ರು ಮಾಡೋಣ ನೋಡಬೇಕು ಅಂತ ಹೇಳಿ. ಹಾಗೆ ಬಟ್ಟೆ ಸ್ವಲ್ಪ ವಾಶಿಗೆ ಹಾಕೋದಿದೆ, ಇದೆಲ್ಲವನ್ನು ವಾಶ್ ಇದೆಲ್ಲ ವಾಶಿಗೆ ಹಾಕೋದು. ಹಾಗೆ ವಾಶ್ ಮಾಡಿ ಒಣಗಿಸಿರೋದನ್ನ ಮಡಚಿಡಬೇಕು. ತುಂಬಾ ಕೆಲಸ ಇದೆ. ಸೊ ನಾನು ಒಂದೊಂದು ಸಲ ರಾತ್ರಿಯೇ ವಾಶಿಗೆ ಹಾಕ್ಬಿಡ್ತೇನೆ, ಆವಾಗ ಬೆಳಿಗ್ಗೆ ಎದ್ದು ಕೂಡಲೇ ನಾನು ಒಣಗಾಕ್ಬಿಡ್ಬೋದಲ್ಲ ಅಂತ ಹೇಳಿಬಿಟ್ಟು. ಸೊ ಇಷ್ಟೆಲ್ಲ ಕೆಲಸ ಮಾಡಿ ಆಗುವಷ್ಟೊತ್ತಿಗೆ ನೋಡಿ ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ನೀರು ನೀರಿದ್ದರೆ ಅಷ್ಟೊಂದು ಚೆನ್ನಾಗಾಗಲ್ಲ mushroom. ಇಲ್ಲಾಂದರೆ ನಾವು ಫಾಸ್ಟ್ ಉರಿಯಲ್ಲಿ ಇಟ್ಬಿಟ್ಟು ಮಾಡಬೇಕು, ಆವಾಗ ಕೂಡ ಚೆನ್ನಾಗಿ ನೀರು ಹೀರ್ಕೊಳ್ತದೆ. ಇದೆಲ್ಲ ಚೆನ್ನಾಗಿ ಬೆಂದ ನಂತರ ಉಪ್ಪು ಸ್ವಲ್ಪ ನೋಡ್ಕೊಬೇಕು. ನಂತರ ನಾವು ತೆಂಗಿನಕಾಯಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ mushroom sukka ರೆಡಿ ಆಗ್ತದೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತಿದು. ಹಾಗೆಯೇ ಚಿಕ್ಕಮ್ಮ ಅವ್ರು ಬರ್ತಾರೆ ಅಂತ ಹೇಳಿದ್ನಲ್ವ, ಅವರು ಹೆಚ್ಚಾಗಿ ಕುಚ್ಚಲಕ್ಕಿನೇ ಊಟ ಮಾಡ್ತಾರೆ ಡೈಲಿ. ನಾವು ಹಸಿ ಅಕ್ಕಿ ಊಟ ಮಾಡ್ತೇವೆ. ಬಟ್ ಇವತ್ತು ಹಾಗೆ ನಾನು ಕುಚ್ಚಲಕ್ಕಿ ಅನ್ನ ಮಾಡಿದ್ದೆ, ಜೊತೆಗೆ ಸುಕ್ಕ ಚೆನ್ನಾಗಿರ್ತದೆ. ಹಾಗೆ ನೋಡಿ ಇದೊಂದು ಆ್ಯಪಲ್, ಇದರಲ್ಲಿ ಐದು ಆ್ಯಪಲ್ ಇತ್ತು ಈ ಡಬ್ಬಿಯಲ್ಲಿ, ಹೀಗೇನೆ ಬಂದಿರೋದಿತ್ತು. ನನಗೆ ನೋಡಿ ಶಾಕ್ ಆಯಿತು, ಡಬ್ಬಿಯಲ್ಲೂ ಆ್ಯಪಲ್ ಹಾಕಿ ಮಾರ್ತಾರಲ್ವ ಇವಾಗ ಅಂತ ಹೇಳ್ಬಿಟ್ಟು. ಇದಕ್ಕೆ ಟೂ ಹಂಡ್ರೆಡ್ ಏನೋ ಇತ್ತು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬಾ ಸ್ವೀಟಾಗಿತ್ತು. ನೋಡೋಕ್ಕೂ ತುಂಬಾ ಚೆನ್ನಾಗಿ ಕ್ಯೂಟಾಗಿತ್ತು. ಬಟ್ ರೇ ನನಗೆ ಆ ಡಬ್ಬಿಯಲ್ಲಿ ಹಾಕಿದ್ದು ನೋಡಿ ಮಾತ್ರ ಸ್ವಲ್ಪ ಶಾಕ್ ಆಯಿತು, ಏನು ಈ ಥರ ಇದೆ ಅಂತ ಹೇಳಿ.
ಹಾಗೆ ಬಂಗಾರಿಗೆ ಇವತ್ತು ಡ್ಯಾನ್ಸ್ ಇತ್ತು, ಬೆಳಿಗ್ಗೆ ರೆಡಿ ಮಾಡಿಸಿ ಕಳಿಸಿದ್ದೆ. ಇವಾಗ ಸಂಜೆ ಬಂದು ಅವಳೇ ಎಲ್ಲ ಬಿಚ್ಚಿಟ್ಟಿದ್ದಾಳೆ ನೋಡಿ, ಎಲ್ಲಂದರಲ್ಲಿ ಬಿಚ್ಚಿಟ್ಟಿದ್ದಾಳೆ. ಕೆಲವೊಂದಷ್ಟು ಇಲ್ಲಿದ್ದಾವೆ, ಇದೆಲ್ಲವನ್ನು ಇವಾಗ ಎತ್ತಿಡಬೇಕು. ಇವಾಗ ಅವಳಿಗೆ ವಿಲೇಜ್ ಸ್ಟೈಲಲ್ಲಿ ರೆಡಿ ಮಾಡಿಸೋದಿತ್ತು, ಹಾಗಾಗಿ ಜುಮ್ಕ ಮತ್ತು ಅದು ಸೈಡಿಗೆ ಹಾಕ್ತಾರಲ್ವ ಅದು, ಮತ್ತು ಬನ್ ಎಲ್ಲವನ್ನು ಹಾಕಿದ್ದೆ. ಹಾಗೆಯೇ ಸರ ಎಲ್ಲ ಇಲ್ಲಿ ಇಟ್ಟಿದ್ದಾಳೆ. ಬಳೆ ನೋಡಿ ಯಾವ ಥರ ಇಟ್ಟಿದ್ದಾಳೆ ಅಂಥೇಳಿ, ಬೆಡ್ಡಲ್ಲಿ ಲೈನಲ್ಲಿ ಇದು ಪಿನ್ನಿಂದ ಹಿಡಿದು ಒಂದೊಂದೇ ಜೋಡಿಸಿಟ್ಟಿದ್ದಾಳೆ. ಸೊ ಇದೆಲ್ಲವನ್ನು ಇವಾಗ ಎತ್ತಿಡಬೇಕು. ಇಲ್ಲಾಂತಂದರೆ ಇವತ್ತು ಇಷ್ಟು ಚೆನ್ನಾಗಿ ಎತ್ ನೀಟಾಗಿ ಜೋಡಿಸಿಟ್ಟಿದ್ರು ಕೂಡ ಯಾರೂ ಮುಟ್ಟೋದಿಲ್ಲ, ಯಾಕಂದರೆ ನನ್ನ ಮಗ ಇಲ್ಲಲ್ವ, ಹಾಗಾಗಿ ಅವನಿದ್ರಂತೂ ಯಾವುದು ನಮ್ಮ ಮನೆಯಲ್ಲಿ ಒಂದು ಕಡೆ ಒಂದು ಐಟಮ್ ಇರಲ್ಲ.
ಸೊ ಇವತ್ತು ಅವನು ಇಲ್ದಿರ ಯಾವ್ಯಾವ ವಸ್ತು ಎಲ್ಲೆಲ್ಲಿತ್ತೋ ಹಾಗಾಗೇ ಇತ್ತು. ನಂಗೊಂದು ಸಲ ತುಂಬಾ ಬೇಜಾರು ಕೂಡ ಆಗ್ತಿತ್ತು ಅವನು ಇಲ್ದಿರ. ಹಾಗೆ ಕೆಲಸಗಳು ಕೂಡ ಅಷ್ಟೇ ನೀಟಾಗಿ ಏನೂ ರಗಳೆ ಇಲ್ದಿರ ಆಗ್ತಾಯಿತ್ತು. ಅದು ಹಾಗಾಗಿ ನಾನು ಅವನನ್ನು ತುಂಬ ಮಿಸ್ ಮಾಡಿಕೊಂಡೆ. ಇಲ್ಲಾಂದರೆ ನನಗೆ ಒಂದು ಕೆಲಸ ಆಗಬೇಕಿದ್ರೆ ಅದನ್ನು ಮಾಡೋ ಅಷ್ಟ್ರ ಅದು ಮಾಡಿ ಮುಗಿಸುವಷ್ಟರಲ್ಲಿ ಅವನು ಇನ್ನೊಂದಷ್ಟು ಬಂದು ಮಾತಾಡೋದು, ಕಿರಿಕಿರಿ ಮಾಡೋದು, ಅದು ಕೊಡು ಇದು ಕೊಡು ಅಂತ ಹೇಳೋದು, ಹಾಗೆ ತುಂಬಾ ಆಗ್ತಾಯಿತ್ತು. ಇಲ್ಲ ನಾನು ಏನಾದರೂ ಕೆಲಸ ಮಾಡ್ತಿದ್ದರೆ ಇವಾಗ ಅದೆಲ್ಲ ಎತ್ತಿಡ್ತಿದ್ದಲ್ವ, ಅದನ್ನೆಲ್ಲ ಒಂದಾದರೂ ಅವನು ಮಿಸ್ಪ್ಲೇಸ್ ಮಾಡಿರೋನು. ಹಾಗೆ ಬಟ್ಟೆ ಮಡಚಿಡುವಾಗ ಬಟ್ಟೆನೆಲ್ಲ ತೆಗೆದು ಬಿಸಾಕೋದು, ಆ ಥರ ಎಲ್ಲ ಮಾಡಿರೋನು. ಏನಂದರೆ ನನ್ನ ಕೈಯಲ್ಲಿ ಬೈಸ್ಕೊತಾನೆ, ಪೆಟ್ಟು ಕೂಡ ತಿಂತಾನೆ. ಅವಾಗೆಲ್ಲ ನನಗೂ ಕೂಡ ತುಂಬಾ ಕಿರಿಕಿರಿ ಅನಿಸೋದು, ಎಷ್ಟು ಉಪದ್ರ ಮಾಡ್ತಾನಪ್ಪ ಇವನು, ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಕೂರಲ್ಲ ಅಂತೇಳಿ. ಬಟ್ ಇವಾಗ ಅವನು ಇಲ್ದಿರ ತುಂಬಾ ಬೋರ್ ಆಗಿಬಿಡ್ತು. ಈವನ್ ನನಗಷ್ಟೇ ಅಲ್ಲ, ಬಂಗಾರಿಗೂ ಅಷ್ಟೇ, ಅವಳಿಗೂ ತುಂಬಾ ಬೋರ್ ಆಗ್ತಿತ್ತು. ಅವಳ ಜೊತೆನೂ ಅಷ್ಟೇ ಯಾವಾಗಲೂ ಜಗಳ ಆಡೋನು, ಅವಳಿಗೂ ಅವನಿಗೂ ಯಾವಾಗಲೂ ಕಿರಿಕಿರಿ ಆಗಿರೋದು, ಕೂದಲು ಎಳೆಯೋದು, ಜಗಳ ಆಡೋದು, ಬುಕ್ ಹರಿಯೋದು, ಆ ಥರ ಎಲ್ಲ ಮಾಡ್ತಿದ್ದ. ಬಟ್ ಇವತ್ತು ಯಾರೂ ಇಲ್ಲ, ಅವಳೊಬ್ಬಳೇ, ಅವಳು ನಾನು ಇಬ್ಬರೇ ಇದ್ವಿ. ಸೊ ಅವಳು ಕೂಡ ತುಂಬಾ ಕೇಳ್ತಿದ್ಲು. ಈವನ್ ಅವಳು ಅವನು ಹೋಗುವಾಗಲೂ ಕೂಡ ಅಳ್ತಾ ಇದ್ಲು, ಹೋಗಿ ಕಳಿಸ್ಬೇಡಿ ಅವನನ್ನು ಅಂಥೇಳಿ. ಇವತ್ತು ಕೂಡ ಅಷ್ಟೇ ತುಂಬಾ ಕೇಳ್ತಿದ್ಲು, ಎಷ್ಟೊತ್ತಿಗೆ ಬರೋದು, ಬಂದ್ನಾ, ಹೊರಟ್ರಾ, ಏನು ಎತ್ತ ಅಂಥೇಳಿ. ಸೊ ಅವರು ಕೂಡ ಹೊರಟಿದ್ದಾರೆ, ಇನ್ನೇನು ಬಂದು ಮುಟ್ತಾರೆ. ನೋಡಬೇಕು ಇವಾಗ ಇನ್ನೇನು ಅಳ್ತಾನ, ನಾಳೆ ಹೋಗುವಾಗ ಮತ್ತೆ ಅವ್ರ ಜೊತೆ ಹೋಗಬೇಕು ಅಂತ ಅಳ್ತಾನೆ ಏನೋ ಗೊತ್ತಿಲ್ಲ. ಅವನಿಗೂ ಅಷ್ಟೇ, ಅವರು ಕೂಡ ತುಂಬಾ ಪ್ರೀತಿ ತೋರಿಸ್ತಾರೆ, ತುಂಬಾ ಕಾಳಜಿ ವಹಿಸ್ತಾರೆ, ಚಿಕ್ಕಮ್ಮ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅವನಿಗೂ ಅಲ್ಲಿರೋಕ್ಕೆ ಇಷ್ಟ, ಯಾರಿಗೂ ಆದರೂ ಅಷ್ಟೇ ಅಲ್ವಾ. ಮಕ್ಕಳಿಗಂತೂ ಪ್ರೀತಿ ಬೇಗ ಕಾಣಿಸುತ್ತೆ, ಯಾರು ಪ್ರೀತಿಸ್ತಾರೆ ಅನ್ನೋದು. ಸೊ ಮಕ್ಳು ನಮಗೂ ಆದರೂ ಅಷ್ಟೇ, ಯಾರಾದರೂ ನಮ್ಮನ್ನು ತುಂಬ ಕೇರ್ ಮಾಡ್ತಾರಂದರೆ ನಾವು ಅವ್ರ ಜೊತೆ ಇರೋಕ್ಕೆ ಇಷ್ಟಪಡ್ತೇವಲ್ವ. ಹಾಗಾಗಿ ಅವನಿಗೂ ಅಷ್ಟೇ ತುಂಬಾ ಆಸೆ ಅವ್ರ ಜೊತೆ ಹೋಗೋಕ್ಕೂ. ನೋಡೋಣ ಇವತ್ತು ಬಂದು ಇನ್ನೇನೆಲ್ಲ ಕತೆ ಇರ್ತದೆ, ಇನ್ನೇನೆಲ್ಲ ಸ್ಟೋರಿ ಇರ್ತದೆ ಅಂತ ಹೇಳಿಬಿಟ್ಟು. ಹಾಗೆ ಬಟ್ಟೆ ಎಲ್ಲ ಮಡ್ಚೋಕಿತ್ತು, ಎಲ್ಲ ಮಡಚಿಟ್ಟೆ. ನಾನು ಮಡಚಿಟ್ಟರೆ ಬಂಗಾರಿ ಎಲ್ಲವನ್ನು ತಗೊಂಡು ಹೋಗಿ ಆಯಾಯ ಪ್ಲೇಸಲ್ಲಿ ಇಡ್ತಾಳೆ. ಹಾಗೆ ಗಂಜಿ ಕೂಡ, ಕುಚ್ಚಲಕ್ಕಿ ಅನ್ನ ಕೂಡ ಆಯಿತು ನೋಡಿ. ಅನ್ನ ಆದ ನಂತರ ಈ ಥರ ತುತ್ತುತ್ತು ಪಾತ್ರೆಯಲ್ಲಿ ನಾನು ಹಾಕಿಬಿಡ್ತೇನೆ. ಅದರಲ್ಲಿ ನೀರೆಲ್ಲ ಸೋರಿಬಿಟ್ಟು ನಮಗೆ ನಾವು ಬಸಿದ್ರೆ ಹೇಗಾಗುತ್ತೆ ಹಾಗೆ ಅನ್ನ ಸಿಗ್ತದೆ. ಹಾಗೆ ಎಲ್ಲ ಕೆಲಸ ಆದ ನಂತರ ಬಂಗಾರಿಗೆ ಊಟ ಮಾಡಿಸ್ತಿದ್ದೇನೆ. ಇವಾಗಲೂ ಅಷ್ಟೇ, ಮಧ್ಯಾಹ್ನನೂ ಅಷ್ಟೇ, ನಾನೊಬ್ಬಳೇ ಇದ್ದಿದ್ದು ಮನೆಯಲ್ಲಿ, ಬೋರ್ ಆಗ್ತಿತ್ತು ಸಿಕ್ಕಾಪಟ್ಟೆ, ಊಟ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಈವನ್ ನಾನು ಮಧ್ಯಾಹ್ನ ನಂತರ ಮಲಗ್ತೇನೆ, ಅವನನ್ನು ಮಲಗಿಸಿ ನಾನು ಕೂಡ ಮಲಗ್ತಿದ್ದೆ. ಇವತ್ತು ನನಗೆ ಒಬ್ಬಳೇ ಇದ್ದರೂ ಕೂಡ ನಿದ್ದೆ ಬರ್ತಾನೆ ಇರಲಿಲ್ಲ, ನಮ್ಮ ಮಲಗೇ ಇಲ್ಲ, ಸುಮ್ಮನೆ ಅದೇ ಯೋಚನೆ ಆಗ್ತಾಯಿತ್ತು. ಅವನಂತೂ ಮಾತಾಡೋಕ್ಕೂ ಸಿಗ್ತಿರ್ಲಿಲ್ಲ, ಅಷ್ಟು ಬ್ಯುಸಿ ಇದ್ದ. ನಾನು ಫೋನ್ ಮಾಡಿದರೂ ಕೂಡ ಮಾತು ಆಡ್ತಿರ್ಲಿಲ್ಲ, ಆಟ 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 ಆಡ್ತಿದ್ದ. ಚಿಕ್ಕಮ್ಮ ಮನೇಲಿ ಬೆಕ್ಕುಗಳು ಬೇರೆ ಇದ್ದಾವೆ, ಅವುಗಳ ಜೊತೆನೂ ಆಟ ಆಡಿಕೊಂಡು ತುಂಬಾ ಖುಷಿಯಾಗಿದ್ದ ಅವನು.
ಸೊ ಇವತ್ತು ಬಂಗಾರಿ ಒಬ್ಬಳೇ ಒಬ್ಬಳಿಗೆ ಊಟ ಮಾಡಿಸ್ತಿದ್ದೇನೆ. ಇವಳಿಗೆ ಊಟ ಮಾಡಿಸಿ ಆದರೆ ನಂತರ ಬೇರೆ ಚಿಕ್ಕಮ್ಮ ಅವ್ರು ಬಂದರೆ ಮತ್ತು ಅವ್ರ ಜೊತೆ ನಾವು ಸಹ ಊಟ ಮಾಡ್ಕೊಬೋದು ಅಂತ ಹೇಳಿ, ಮತ್ತು ಅವಳು ಸ್ವಲ್ಪ ಬೇಗ ಮಲ್ಕೊತಾಳೆ. ಹಾಗೆ ಇಲ್ಲೊಂದು ವಾಟರ್ ಮೆಲನ್ ಇದೆ ನೋಡಿ, ನಿನ್ನೆ ಚಿಕ್ಕಮ್ಮ ಅವ್ರು ಬರುವಾಗ ತಂದಿದ್ದಿದ್ದು. ಸೊ ಕಟ್ ಕೂಡ ಮಾಡಿಲ್ಲ. ನನ್ನ ಮಗ ಇದ್ದರೆ ಅವನಿಗೆ ಆವಾಗಲೇ ಕಟ್ ಮಾಡಿ ಕೊಡಬೇಕು, ಅದನ್ನು ನೋಡಿದ ಕೂಡಲೇ ಅವನಿಗೆ ವಾಟರ್ ಮೆಲನ್ ಕೊಡಬೇಕು. ಹಾಗೆ ಇದೆಲ್ಲ ಆಟ ಸಾಮಾನು, ಇದೆಲ್ಲ ಪುಟ್ಟ ಪುಟ್ಟ ಆಟ ಸಾಮಾನುಗಳು. ಇವುಗಳು ಕೂಡ ಅಷ್ಟೇ, ನಿನ್ನೆ ನಾನು ತುಂಬಿಸಿ ಇಲ್ಲಿ ಇಟ್ಟಿದ್ದೇನೆ. ನಾನು ಯಾವಾಗಲೂ ಇಲ್ಲೇ ಇಟ್ಬಿಡ್ತೇನೆ, ಅವನ್ನೆಲ್ಲ ತೆಗೆದು ಹರಡ್ಬಿಡ್ತಾನೆ. ಬಟ್ ಇವತ್ತು ಹಾಗೇನೇ ಇದೆ ಅದು. ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ಚಿಕ್ಕಮ್ಮ ಅವರು ಕೂಡ ಬಂದರು. ಚಿಕ್ಕಮ್ಮ, ಚಿಕ್ಕಪ್ಪ, ತಮ್ಮ, ತಂಗಿ, ಹಾಗೆ ನಮ್ಮ ಚಿನ್ನ ಕೂಡ ಬಂದಿದ್ದಾನೆ. ಎಲ್ಲರೂ ನಿದ್ದೆ ಕಣ್ಣಲ್ಲಿದ್ದರು. ಬಟ್ ನನ್ನ ಚಿನ್ನ ಅಂತೂ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ, ನಿದ್ದೆ ಮಾಡಿಬಿಟ್ಟಿದ್ದಾನೆ. ಅವನಿಗೆ ಗೊತ್ತೇ ಇಲ್ಲ, ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಗೊತ್ತಾಗಿತ್ತು. ಹಾಗೆಯೇ ನಮ್ಮ ಮನೆಯವರು ನೋಡಿ ಇದೊಂದು ರಸ್ಕ್ ತಂದಿದ್ದರು, ಟ್ವೆಂಟಿ ರುಪೀಸಿದ್ದು ಪಾರ್ಲೆ ಅವ್ರದ್ದು ರಸ್ಕ್. ಒಂದು ರಸ್ಕ್ ತಗೊಂಡ್ರೆ ಒಂದು ಪ್ಲಾಸ್ಟಿಕ್ ಬೌಲ್ ಸಿಗ್ತದೆ. ಸೊ ಹಾಗಾಗಿ ಆರು ಪ್ಯಾಕೆಟ್ ರಸ್ಕ್ ತಂದಿದ್ದಾರೆ, ಯಾಕಂದರೆ ಆವಾಗ ಆರು ಬೌಲ್ ಸಿಗ್ತದೆ ಅಂತ ಹೇಳಿಬಿಟ್ಟು. ಬಟ್ ಬೌಲ್ ಅಂತೂ ಸಿಕ್ಕಾಪಟ್ಟೆ ತುಂಬ ಚಿಕ್ಕದು, ಚಟ್ನಿ ಎಲ್ಲ ಹಾಕ್ತಾರಲ್ಲ ಆ ಥರದ್ದು, ತುಂಬಾ ಚೆನ್ನಾಗಿತ್ತು. ನನಗೆ ನೋಡಿ ಖುಷಿ ಆಯಿತು. ನನಗಿಂಥ ಐಟಮ್ ನೋಡೋಕೆ ಖುಷಿ ಆಗ್ತದೆ, ಅದರಲ್ಲೂ ಫ್ರೀ ಸಿಗ್ತದೆ ಅಂದರೆ ಇನ್ನೂ ಖುಷಿ ಆಗ್ತದೆ. ಸೊ ನಂತರ ಊಟ ಎಲ್ಲ ಮಾಡಿ ನಾವು ಮಲ್ಕೊಂಡ್ವಿ ಸ್ನೇಹಿತರೆ. ಇವತ್ತಿನ vlog ಇಷ್ಟೇ. ಈ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.